ಇಂದು ಬೀದರ್ ಜಿಲ್ಲೆಯ ಯುವ ಕಾಂಗ್ರೆಸ್ ವತಿಯಿಂದ ಆಪರೇಷನ್ ಸಿಂಧು ಯಶಸ್ವಿ ಮಾಡಿದ ನಮ್ಮ ಸೈನಿಕರಿಗೆ ಧನ್ಯವಾದ ಅರ್ಪಣೆಗಾಗಿ ಮತ್ತು ಮಾಜಿ ಪ್ರಧಾನಿ ಉಕ್ಕಿನ ಮಹಿಳೆ ದಿವಂಗತ್ ಇಂದಿರಾ ಗಾಂಧೀಜಿಯವರಿಗೆ ನೆನೆದು ರಕ್ತದಾನ ಸಿಬರಿವನ್ನು ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಫರೀದ್ ಉಲ್ಲಾ ಖಾನ್ ಅವರ ನೇತೃತ್ವದಲ್ಲಿ ರಕ್ತದಾನ ಶಿಬಿರ ಶಿಬಿರದಲ್ಲಿಯೇ ಇವತ್ತೆರಡಕ್ಕೆ ಹೆಚ್ಚಿನ ರಕ್ತದಾನಿಗಳು ರಕ್ತದಾನ ಮಾಡಿದರು 너무 많이 보도가 있어. 말도 좀 봐야지. 그래게